ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಮಾಜಿ ಸಚಿವ ಶ್ರೀರಾಮುಲು ರವರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಾನೆ ಮಾಡಿರುವ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕ ಗಾಲಿ ಜನಾರ್ದನರೆಡ್ಡಿ ರವರು ಕೂಡಲೇ ಕ್ಷೇಮೆ ಕೇಳಬೇಕು ಎಂದು ಅವರ ಅಭಿಮಾನಿ ಮೌನೇಶ ನಾಯಕ ವ್ಯಾಸನಂದಿಹಾಳ ಒತ್ತಾಯಿಸಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಬುಧುವಾರ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವಾಲ್ಮೀಕಿ ನಾಯಕ ಸಮಾಜವು ರಾಜ್ಯದಲ್ಲಿ ಮೂರನೇ ದೊಡ್ಡ ಸಮಾಜವಾಗಿದೆ. ಸಮಾಜದ ದೊಡ್ಡ ನಾಯಕರಾದ ಶ್ರೀರಾಮುಲು ಬಗ್ಗೆ ಕೀಳು ಜಾತಿಯವನು ಕೊಡಲಿ ಹಿಡಿದುಕೊಂಡು ಬೀದಿಯಲ್ಲಿ ಓಡಾತ್ತಿದ್ದ ಎಂದು ಹೇಳಿರುವುದನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಗಂಗಾವತಿ ವಿಧಾನಸಭಾ ಚುನಾವಣೆಯಲ್ಲಿ ಸಮಾಜ ಬೆಂಬಲಿಸಿ ನಿಮ್ಮ ಗೆಲುವಿಗೆ ಪ್ರಮುಖ ಪಾತ್ರವಹಿಸಿರುವುದು ಮರೆತಿದ್ದು, ಸಂಡೂರು ಉಪಚುನಾವಣೆ ಸೋಲಿನ ಹೊಣೆಯನ್ನು ಅವರ ಮೇಲೆ ಹೇಳಿರುವುದು ಸರಿಯಲ್ಲ. 3 ಕ್ಷೇತ್ರಗಳ ಉಪಚುನಾವಣೆಯ ಸೋಲಿನ ಹೊಣೆಯನ್ನು ಮತ್ತು ಎನ್ಬಿಎಸ್ಪಿ ರಾಜ್ಯಾಧ್ಯಕ್ಷರು, ರಾಜ್ಯ ಉಸ್ತುವಾರಿಗಳು ಹೊಣೆ ಹೊರಬೇಕು. ಬಿಜೆಪಿ ಪಕ್ಷದಿಂದ ಶ್ರೀರಾಮುಲು ರವರಿಗೆ ಉಪಮುಖ್ಯಮಂತ್ರಿ ಮಾಡುತ್ತೇವೆ ಎಂದು ಹೇಳಿದವರು ಮಾಡದೇ ಅನ್ಯಾಯ ಮಾಡಿದ್ದಾರೆ. ಮತ್ತು ಇದೇ ರೀತಿ ಶಾಸಕ ಜನಾರ್ದನರೆಡ್ಡಿ ರವರು ಶ್ರೀರಾಮುಲು ರವರ ವಿರುದ್ಧ ಹೇಳಿಕೆಗಳನ್ನು ನೀಡುತ್ತಾ ಹೋದರೆ ಕಾನೂನು ಹೋರಾಟ ಮಾಡಲಾಗುವುದು ಎಂದರು. ಕೂಡಲೇ ಮುಂದಿನ ದಿನಗಳಲ್ಲಿ ಶ್ರೀರಾಮುಲು ರವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು. ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿ ಕೇಂದ್ರ ಸಚಿವರನ್ನಾಗಿ ಮಾಡಬೇಕು ಎಂದು ಒತ್ತಾಯಿಸಿದರು. ಇದೇ ಈ ವೇಳೆ ನಾಗರಾಜ ನಾಯಕ ವ್ಯಾಸನಂದಿಹಾಳ, ಅರುಣ ಮುದಗಲ್, ನೇತಾಜಿ ನಾಯ್ಕಿದ್ದರು.
ಗೆದ್ದಿದ್ದಾರೆ ಅಂತ ಮರೆತೋಗಿಬಿಟ್ಟಿದೆ. ಮಾತಾಡಿದ್ರೆ ಸಾಕು, ನಾನು ಬೆಳೆಸ್ತೀನಿ, ನಾನು ಬೆಳೆಸ್ತೀನಿ ಅಂತಿದ್ದಾರೆ. ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮದು. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರಜೆಗಳಿಂದ ಜನಪ್ರತಿನಿಧಿಗಳು ಆಯ್ಕೆ ಆಗೋದು. ಇಲ್ಲಿ ಯಾರಿಗೆ ಯಾರು ಬೆಳೆಸಲ್ಲ. ಈಗ 6 ಬಾರಿ ಶಾಸಕರಾಗಿದ್ದು, ಸಚಿವರಾಗಿದ್ದು, ಲೋಕಸಭೆ ಸದಸ್ಯರಾಗಿದ್ದು ಶ್ರೀರಾಮುಲು ಸರ್ ಅವರು ಜನರ ಓಟುಗಳಿಂದ ಜನರು ಬೆಳೆಸ್ತಾರೆ, ಸಮುದಾಯ ಬೆಳೆಸಿದೆ. ಒಬ್ಬ ವ್ಯಕ್ತಿಯಿಂದ ಯಾರನ್ನು ಬೆಳೆಸಕ್ಕಾಗಲ್ಲ. ಮತ್ತೆ ಈಗ ಶ್ರೀರಾಮುಲು ಅವರಿಂದನೇ ಜನಾರ್ದನ ರೆಡ್ಡಿ ಅವರಾಗಿ ನಾನು ಬೆಳೆಸ್ತೀನಿ, ನಾನು ಬೆಳೆಸಿದ್ದೀನಿ ಅನ್ನೋದು ಹಾಸ್ಯಾಸ್ಪದವಾಗಿದೆ. ಈಗ ಶ್ರೀರಾಮುಲು ಅವರಿಂದಲೇ ರಾಜಕೀಯ ತಂತ್ರಗಾರಿಕೆ ಕುತಂತ್ರ ಮಾಡಿ ರಾಜಕೀಯ ಮಾಡಿದ್ರು. ಈಗ ಮೊನ್ನೆ ನಡೆದ ಬಿಜೆಪಿ ಕೋರ್ ಕಮಿಟಿ ಸಭೆಯಲ್ಲಿ ಸಂಡೂರು ಉಪಚುನಾವಣೆ ಸೋಲಿನ ಬಗ್ಗೆ ಒಬ್ಬರ ಮೇಲೆ ಆಪಾದ ಹೊರಿಸೋದು ಬಹಳ ಆಪಾದ ಹೊರಿಸೋದು ಸರಿಯಲ್ಲ. ಈಗ ಯಾವುದೇ ಚುನಾವಣೆಯಾಗಲಿ, ಸೋಲಾಗ್ಲಿ, ಗೆಲುವಾಗ್ಲಿ ಸಾಮೂಹಿಕವಾಗಿರುತ್ತೆ. ಈಗ ಮೊನ್ನೆ ಸಂಡೂರು ಚುನಾವಣೆ ಆಗಲಿ, ಈಗ ಸೋಲಿನ ಈಗ ಆಪಾದವನ್ನು ರಾಜ್ಯಾಧ್ಯಕ್ಷ BA Vijendra sir ಅವರು ಮತ್ತೆ ರಾಜ್ಯ ಬಿಜೆಪಿ ಉಸ್ತುವಾರಿ ಸಚಿವರಾದಂಥ ರಾಧಾಮೋಹನ್ ದಾಸ್ ಅಗರ್ವಾಲ್ ಸರ್ ಅವರು ಅವರೆಲ್ಲ ಒಪ್ಪಿಬೇಕು. ಸುಮಾರು 20-25 ವರ್ಷದಿಂದಲೂ ಕೂಡ ಒಂದೇ ಪಕ್ಷದಲ್ಲಿದ್ದುಕೊಂಡು ತಾಯಿಯಂತೆ ಕಾಪಾಡ್ಕೊಂಡು ಬಂದು ಯಾವುದೇ ಚುನಾವಣೆ ಇರಲಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ಹಗಲಿರುಳನ್ನದೇ ಶ್ರಮಿಸಿರುವಂತ ಶ್ರೀರಾಮುಲು ಅವರಿಗೆ ಒಂದು ದೊಡ್ಡ ಸ್ಥಾನ ಕೊಡಬೇಕು. ಬಿಜೆಪಿ ಪಕ್ಷ ಬಹಳ ಅನ್ಯಾಯ ಮಾಡಿದೆ ಅವರಿಗೆ. ಮುಂದಿನ ದಿನಗಳಲ್ಲಿ ಈಗ ರಾಜ್ಯಸಭೆ ಸದಸ್ಯರನ್ನಾಗಿ ಮಾಡಬೇಕು, ಕೇಂದ್ರ ಸಚಿವರನ್ನಾಗಿ ಮಾಡಬೇಕಂತ ರಾಜ್ಯದ ನಾಯಕರಲ್ಲಿ, ಕೇಂದ್ರ ನಾಯಕರಲ್ಲಿ ನಾವು ಮನವಿ ಮಾಡಿಕೊಳ್ತೀವಿ. ಮತ್ತೆ ಒಬ್ಬ ರಾಜ್ಯದ ಪ್ರತಿಯೊಂದು ಜಿಲ್ಲೆ, ತಾಲೂಕು, ಯಾವುದೇ ಮೂಲೆಗೆ ಹೋದರೂ ಸಹಸ್ರಾರು ಅಭಿಮಾನಿಗಳು ಹೊಂದಿರುವಂತ ನಾಯಕರು, ಅಂತ ನಾಯಕರ ವಿರುದ್ಧ ಅಗೌರವವಾಗಿ ಮಾತಾಡೋದು ಸರಿಯಲ್ಲ.
ಈ ಕೂಡಲೇ ಗಾಲಿ ಜನಾರ್ದನ್ ಸರ್ ಅವರು ಕ್ಷಮೆ ಯಾಚಿಸ್ಬೇಕಂತ ಅವರಲ್ಲಿ ಹೇಳ್ತೀವಿ. ಹಿಂಗೆ ಆದ್ರೆ ಮುಂದೆ ಸಮಾಜ, ಅವರ ಅಭಿಮಾನಿಗಳು ಕೂಡ ಕಾನೂನು ಕ್ರಮ ಏನಿರುತ್ತೆ ಜರುಗಿಸ್ತೀವಿ.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.